ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ Ashwa Medha, ನಾನು ಅಶ್ವಥ್ ವಿತ್ತ. ಮಿಡ್ ವೀಕ್ನಲ್ಲಿ ಎಲಿಮಿನೇಟ್ ಆಗೋದು ಯಾರು? ಈ ರೀತಿಯಾದಂಥ ಕುತೂಹಲ ನಿಮ್ಮಲ್ಲಿರಬಹುದು. ಮಿಡ್ ವೀಕ್ನಲ್ಲಿ ಯಾರು ಎಲಿಮಿನೇಟ್ ಆಗ್ತಾರೆ ಅಂತ ಪಕ್ಕಾ ಮಾಹಿತಿಯನ್ನು ನಾನು ನಿಮಗೆ ಕೊಡ್ತೀನಿ. ಸೊ ಅಲ್ಲಿವರೆಗೂ ಇನ್ನೂ ಯಾರು ಕೂಡ Ashwa Medhaನ ಸಬ್ಸ್ಕ್ರೈಬ್ ಆಗಿಲ್ಲ ಅಂತಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಕನ್ನಡದ ಬಿಗ್ ಬಾಸ್ ಸೀಸನ್ 12 ಸಾಕಷ್ಟು ವಿಶೇಷತೆಗಳಿಗೆ ಒಂದು ಹೆಸರು ಮಾಡಿದೆ. ಅಂತಂದರೆ ಈ ಬಾರಿಯೇ ಈ ಸೀಸನ್ನೇ ಒಂದು ಅತಿ ಹೆಚ್ಚು ಕ್ರೇಜನ್ನು ಹುಟ್ಟು ಹಾಕಿದಂಥ ಸೀಸನ್ ಅಂತ ಹೇಳಿದ್ರೆ ತಪ್ಪಾಗಲ್ಲ. ಮತ್ತು ಈ ಸೀಸನ್ನಲ್ಲೇ ಕಲರ್ಸ್ ಕನ್ನಡಗೆ ನಂಬರ್ 1 TRP ಬಂದಿದೆ ಅಂತ ಹೇಳಿದ್ರು ಕೂಡ ತಪ್ಪಾಗ್ಲಿಕ್ಕಿಲ್ಲ. ಇಡೀ 12ನೇ ಸೀಸನ್ನಲ್ಲಿ 12ನೇ ಸೀಸನ್ನೇ ಎಕ್ಸ್ಪೆಕ್ಟ್ the unexpected ಅಂತ ಬಿಗ್ ಬಾಸ್ನವರು ಎಕ್ಸ್ಪೆಕ್ಟ್ the unexpected ಅನ್ನುವಂಥ ಟಾಸ್ಕ್ಗಳನ್ನು ತಗೊಬಂದ್ರು ಕೂಡ ಒಂದು ರೀತಿಯಲ್ಲಿ ಬಿಗ್ ಬಾಸ್ಗೆ ಅಥವಾ ಕಲರ್ಸ್ಗೆ ಇದೊಂದು ರೀತಿಯಲ್ಲಿ ಎಕ್ಸ್ಪೆಕ್ಟ್ the unexpected ರೀತಿಯಲ್ಲಿ TRP ಹೊರಹೊಮ್ಮಿದಂತೂ ಸತ್ಯ. ಯಾಕಂದರೆ ಈ ಸಲ ಬಂದಂಥ ಕಂಟೆಸ್ಟೆಂಟ್ಗಳು, ಹೊರಗಡೆ ಹೋದಂಥ ಕಂಟೆಸ್ಟೆಂಟ್ಗಳು ಆರಂಭದಲ್ಲಿ ಎಲ್ಲರೂ ಕೂಡ ಡಮ್ಮಿ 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 ಅಂದ್ರೂ ಕೂಡ ಆ ಹೋದಂಥ ಸ್ಕ್ರೀನ್ ಪ್ಲೇ ಆದಂಥ ಒಂದು ರಿಯಾಲಿಟಿ ಶೋ ಎಲ್ಲೂ ಕೂಡ ಡಮ್ಮಿ ಅನ್ಸ್ಕೊಂಡಿಲ್ಲ, ಸಖತ್ ಎಂಟರ್ಟೈನಿಂಗ್ ಆಗೇ ಹೋಯ್ತು. ಆರಂಭದಲ್ಲಿ ನಾವು ಡಿಸೈಡ್ ಮಾಡಿಬಿಡ್ತೀವಿ ಯಾಕೆ ಈ ರೀತಿಯಾಗಿ ಡಮ್ಮಿ ಕ್ಯಾರೆಕ್ಟರ್ಗಳನ್ನ ತೊಗೊಬಂದಿದ್ದಾರೆ, ಏನು ಮಾಡ್ತಾ ಇಲ್ಲ, ಏನು ಎಂಟರ್ಟೈನ್ಮೆಂಟ್ ಕೊಡ್ತಾ ಇಲ್ಲ ಅಂತ. ಹೌದು, ಈ ಸಲ Bigg Boss one man army ಅಂತ ಹೇಳಿದ್ರೆ ತಪ್ಪಾಗಲಿಕ್ಕಿಲ್ಲ. ಆ ಒನ್ ಮ್ಯಾನ್ ಆರ್ಮಿಗೆ ಹೋಲ್ಸ್ಕೊಂಡ್ರೆ ಮಿಕ್ಕದವರೇ ಒಂದು ತೂಕ ಆದರೆ ಆ ಒನ್ ಮ್ಯಾನ್ ಆರ್ಮಿನೇ ಒಂದು ತೂಕ, ಅದು ಗಿಲ್ಲಿ ಅಂತ ನಿಮ್ಗೆಲ್ರಿಗೂ ಕೂಡ ಗೊತ್ತು. ಅದನ್ನು ಹೊರತುಪಡಿಸಿದಂತೆ ಒಂದು 5-6 ವಾರಗಳು ಆದ ನಂತರ, ಒಂದು 50 ದಿನಗಳ ನಂತರ ಈ ರಜತ್ ಇವರೆಲ್ಲ ಬಂದು ಹೋದ ಮೇಲೆ ಸ್ವಲ್ಪ ಪಿಕಪ್ ಆಯಿತು, ಒಳ್ಳೆ ಎಂಟರ್ಟೈನ್ಮೆಂಟ್ ಸಿಕ್ತು, ತುಂಬ ಚೆನ್ನಾಗಿ ಆಯಿತು, ಇಲ್ಲ ಅಂತ ಹೇಳೋದಿಲ್ಲ. ಸೊ ಹೀಗಿರುವಾಗ ಎಲಿಮಿನೇಷನ್ ಅನ್ನೋ ತಲೆಬಿಸಿ ಪ್ರತಿಯೊಬ್ಬ ಕಂಟೆಸ್ಟೆಂಟ್ಗೂ ಕೂಡ ಇದ್ದೇ ಇರುತ್ತೆ. ಎಲಿಮಿನೇಟ್ ಆದವರಿಗೆ ಈ ಸಲ ನಾನು ಕಾಣಿಸ್ಕೊಂಡಿಲ್ಲ, ಏನೂ ನಾನು ನನ್ನ ಕಡೆಯಿಂದ ಏನೂ ಕೊಟ್ಟಿಲ್ಲ, ನಾನೇನೂ ಮಾಡಿಲ್ಲ, ಈ ರೀತಿಯಾದಂಥ ಸಂದರ್ಭದಲ್ಲಿ ಸ್ವಲ್ಪ ಭಯ ಎಲ್ಲ ಇದ್ದೇ ಇರುತ್ತೆ. ಸೊ ರಾಶಿಕಾ ಅವರು ಎಲಿಮಿನೇಟ್ ಆಗ್ತಾರೆ. ಕೊನೆಯ ಒಂದು ಪಂಚಾಯಿತಿಯಲ್ಲಿ ರಾಶಿಕಾ ಅವರು ಎಲಿಮಿನೇಟ್ ಆಗ್ತಾರೆ. ಸೊ ಮೊದಲಿಗೆ ಮಿಡ್ ವೀಕ್ ಎಲಿಮಿನೇಟ್ ಆಗೋದು ಯಾರು ಅಂತ ನಾನು ಆಮೇಲೆ ಹೇಳ್ತೀನಿ. ಅದಕ್ಕೂ ಮುಂಚಿತವಾಗಿ ಒಂದು ಸ್ವಲ್ಪ ಡಿಸ್ಕಸ್ ಮಾಡೋಣ. ರಾಶಿಕಾ ಎಲಿಮಿನೇಟ್ ಆಗಿದ್ದು ಓಕೆನಾ ಅಂತ, ರಾಶಿಕಾ ಬದಲು ಬೇರೆ ಯಾರಾದರೂ ಆಗ್ಬೋದಿತ್ತ ಅಂತ ನನ್ನ ವೈಯಕ್ತಿಕ ಅಭಿಪ್ರಾಯವನ್ನು ಕೇಳಿದ್ರೆ, ಅಲ್ಲ, ಜನ ನಿರ್ಧಾರನೇ, ಜನಾಭಿಪ್ರಾಯನೇ ಫೈನಲ್ಲು, ಜನರ ನಿರ್ಧಾರನೇ ಅಂತಿಮ ನಿರ್ಧಾರ ಇಲ್ಲಿ. ಯಾಕಂದರೆ ಇಲ್ಲಿ ಓಟ್ ಮೇಲೆ ಎಲ್ಲ ಡಿಸೈಡ್ ಆಗೋದು, ಅದಂತೂ 100ಕ್ಕೆ 100 ಸತ್ಯ. ಭಾಳ ಹತ್ತಿರದಿಂದ ಬಲ್ಲೆ ನಾನು ಆ ಓಟ್ ವಿಚಾರದಲ್ಲಿ. ಕೆಲವರು ತುಂಬ ಚೆನ್ನಾಗಿ ಆಡಿದರೂ ಕೂಡ ಓಟ್ ವಿಚಾರದಲ್ಲಿ ಅವರು ಕೆಳಗಡೆ ಇರ್ತಾರೆ. ಏನಾಗ್ಬಿಡುತ್ತೆ ಅಂತಂದಾಗ ನಿಮಗೆ ರಾಶಿಕಾ ನೀವು ಹೋಗಿದ್ದು ಎಲಿಮಿನೇಟ್ ಆಗಿದ್ದು, ಜನ ರಾಶಿಕನ ಕೈ ಹಿಡಿಲಿಲ್ಲ ಅಂತಂದರೆ ನಿಮ್ಮ ಅಭಿಪ್ರಾಯ ಏನು ಬ್ರೋ ಅಂತ ನೀವೇನಾದರೂ ನನ್ನ ಕೇಳೋದಾದ್ರೆ, ಖಂಡಿತವಾಗ್ಲೂ ರಾಶಿಕನ್ಗಿಂತ ವೀಕ್ ಆಗಿರೋರು ಕೂಡ ಅಲ್ಲಿ ಇದ್ದರು, ಹೋಗ್ಬೇಕಾಗಿರೋರು ರಾಶಿಕನ್ಗಿಂತ ವೀಕ್ ಆಗಿರೋರು ಕೂಡ ಇದ್ದರು ನನ್ನ ಪ್ರಕಾರ. ಆಯಿತಾ? ಯಾರು ಹಾಗಾದರೆ ಅಂತ ಕೇಳೋದಾದ್ರೆ ನನ್ನ ಪ್ರಕಾರ ಇತ್ತೀಚಿನ ದಿನಗಳಲ್ಲಿ ಈಗ ಒಂದು 2-3 ವಾರಗಳಿಂದ ರಾಶಿಕಾ ತುಂಬ ಚೆನ್ನಾಗಿ ಆಟ ಆಡಿದ್ರು. ಇವತ್ತು ಧನುಷ್ ಹೋಗಿ ಫೈನಲ್ ಇದಕ್ಕೆ ಕೂತಿದ್ದಾನೆ ಅಂತಂದರೆ, ಟಾಸ್ಕ್ ಅಂತ ಬಂದಾಗ ರಾಶಿಕಾ is number 1, ರಾಶಿಕನೇ ಕಾರಣ, ಆಯಿತಾ? ಹೀಗಿದ್ದಂಥ ರಾಶಿಕಾ ಟಾಸ್ಕ್ ಇರುವಂಥ ವೀಕ್ಗಳನ್ನು ಸಂಪೂರ್ಣವಾಗಿ ಮುಗಿಸ್ಕೊಂಡಂದ್ರೆ ಅಲ್ಲಿವರೆಗೂ ಇರ್ತಾರೆ. ಇನ್ನು ನೆಕ್ಸ್ಟ್ ವೀಕೆಲ್ಲ ಟಾಸ್ಕ್ ಇರಲ್ಲ, ಈ ವೀಕ್ ಕೊನೆ ವೀಕ್ ಟಾಸ್ಕ್ ಇರಲ್ಲ. ಸೊ ಅದಕ್ಕಿಂತ ಸ್ಟ್ರಾಂಗ್ ಆಗಿ ಯಾರೂ ಇಲ್ಲ ಅಂತ ನನಗನ್ಸುತ್ತೆ. ಬಹುಶಃ ಇಡೀ ಮಹಿಳೆಯರಲ್ಲೇ ಸ್ಟ್ರಾಂಗ್ ಅಂತಂದರೆ ಅದು ರಾಶಿಕಾ. ಓಕೆ, ಮಾತು, ಎಂಟರ್ಟೈನ್ಮೆಂಟ್, ಮಾತು, ಜಗಳದಲ್ಲಿ ಅಶ್ವಿನಿ ಸ್ಟ್ರಾಂಗ್ ಇರ್ಬೋದು, ರಾಶಿಕಾ ಓವರ್ ಆಲ್ ಎಲ್ಲದರಲ್ಲೂ ಸ್ಟ್ರಾಂಗ್ ಇದ್ರು ಅಂತ ನನಗನ್ಸುತ್ತೆ. ಸೊ ನೀವು ನನ್ನ ಕೇಳೋದಾದ್ರೆ ಯಾರು ಬರಬೇಕಿತ್ತು ರಾಶಿಕನ್ ಬದಲು ಆಚೆಗೆ ಅಂತಂದ್ರೆ ಕಾವ್ಯ ಬರಬೇಕಿತ್ತು. ಯಾಕಂದ್ರೆ ಇತ್ತೀಚೆಗೆ ಕಾವ್ಯಂದು ಗಿಲ್ಲಿ ಜೊತೆಗೂ ಏನಂತ ಎಂಟರ್ಟೈನ್ಮೆಂಟ್ ಕಾಣಿಸ್ತಾ ಇಲ್ಲ. ಅವ್ರಿವ್ರು ಮಾತು ಕೇಳ್ಕೊಂಡು ಗಿಲ್ಲಿನ ದೂರ ಇಡುವಂಥ ಕೆಲಸಗಳು ಕಾವ್ಯಳಿಂದ ಆಗಿದೆ. ಸೊ ಹಿಂಗಿದ್ದಾಗ ಇಷ್ಟು ದಿನ ಉಳ್ಕೊಂಡಿದ್ದೆ ಗಿಲ್ಲಿಯಿಂದ ಕಾವ್ಯ. ಅದು 100ಕ್ಕೆ 100 ಸತಿ, ಯಾರು ಏನೇ ಹೇಳಿ ಗಿಲ್ಲಿಯಿಂದ ಕಾವ್ಯ. ಬಟ್ ಅದನ್ನೇ ಮೇಂಟೈನ್ ಮಾಡ್ಕೊಂಡ್ ಬರ್ಬೋದಿತ್ತು. ಅವರಿಂದ ಇವರಿಂದ ಅಂತಲ್ಲ, ಯಾವನೋ ಹೇಳ್ತಾನೆ ಅಂದ್ಬಿಟ್ಟು ಕಾವ್ಯ ಧನುಷ್ ಜೊತೆ ಸೇರ್ಕೊಂಡಿದ್ದು ಎಲ್ಲೋ ಒಂದು ಕಡೆ ನನ್ನ ಪ್ರಕಾರ ನನಗೆ ವೈಯಕ್ತಿಕವಾಗಿ ಅದು ಸರಿಯಲ್ಲ ಅಂತ ಕಾಣುತ್ತೆ. ಏನೇ ಆದರೂ ಕೂಡ ಅದನ್ನು ಕಾಮಿಡಿ ಅಲ್ಲದೇ ತುಂಬ ಮನಸಾರೆ ಮುಗ್ಧತೆಯಿಂದ ಮೇಂಟೈನ್ ಮಾಡ್ತಿದ್ದಂಥ ಗಿಲ್ಲಿಯನ್ನು ದೂರ ಇಟ್ಟಿದ್ದು ಬಹಳ ತಪ್ಪು. ಅದು ಗಿಲ್ಲಿ ಮನೆಯವರೇ ಹೇಳಿದ್ರು ಕೂಡ ಅದನ್ನು ಅರ್ಥ ಮಾಡಿಕೊಳ್ಳದಂತಹ ಕಾವ್ಯ ಎಡವಿದ್ದೆ ಅಲ್ಲಿ ಅಂತ. ಅವ್ರ ಮನೆಯವರು ಬಂದು ಹೋದಾಗಿಂದ ಕಾವ್ಯಂಗೆ ಸ್ವಲ್ಪ ಎಡವಟ್ಟುಗಳಾಗಿದ್ದಂತೂ ಸತ್ಯ. ಸೊ ಹಾಗಾಗಿ ಕಾವ್ಯ ನನ್ನ ಪ್ರಕಾರ ಎಲಿಜಿಬಲ್ ಅಲ್ಲ ಅಲ್ಲಿ ಇರಲಿಕ್ಕೆ ಅಂತ ನನಗನ್ಸಿದ್ದು. ಅದು ಬಿಟ್ಟರೆ ಬೇರೆ ಇನ್ಯಾರು? ಅದು ಬಿಟ್ಟರೆ ರಘುನೂ ಅಷ್ಟೊಂದೇನು, ರಘು ಒಳ್ಳೆ ವ್ಯಕ್ತಿತ್ವ, ಒಳ್ಳೆ ಮನುಷ್ಯ. ಬಟ್ ಅದೇ ಕಾವ್ಯ ರಾಶಿಕಂಗೆ ಹೋಲ್ಸ್ಕೊಂಡ್ರೆ ಸ್ವಲ್ಪ ಏನು ಮಾಡಿಲ್ಲ ಅವರು, ಅಟ್ಲೀಸ್ಟ್ ಅಂಥದ್ದೇನು ಕಾಣಿಸ್ಕೊಂಡಿಲ್ಲ ನನಗೆ. ಸೊ ಹಾಗಾಗಿ ನನ್ನ ಪ್ರಕಾರ ರಾಶಿಕನ್ ಬದಲು ಕಾವ್ಯ ಬೆಟರ್ ಅಂತ ನನಗೆ ಅನಿಸ್ತಾ ಇದೆ. ಸೊ ಇದು ಬಂದು ಎಲಿಮಿನೇಷನ್ ರಾಶಿಕಾ ಅಂತ ಬಂದಾಗ. ಸೊ ಒಂದು ಕಡೆ ಇಡೋಣ ಇದನ್ನು. ಇನ್ನೊಂದು ಕಡೆ ಬಂದಾಗ ಮಿಡ್ ವೀಕಲ್ಲಿ ಯಾರು ಹೋಗ್ತಾರೆ ಅಂತ ನೀವು ಕೇಳ್ತಾ ಇದ್ರೆ ಬಹುತೇಕವಾಗಿ ಕಾವ್ಯ ಹೋಗೋ ಸಾಧ್ಯತೆ ಇದೆ. ಮಿಡ್ ವೀಕ್ನಲ್ಲಿ ಬಹುತೇಕವಾಗಿ ಕಾವ್ಯ ಹೋಗೋ ಸಾಧ್ಯತೆ ಇದೆ. ತಪ್ಪಿದ್ರೆ ರಘು ಹೋಗೋ ಎಲ್ಲ ಲಕ್ಷಣಗಳು ಇವೆ, 100% ಇದೆ. ಯಾಕಂತಂದರೆ ನೀವು ಕಾವ್ಯ ಮತ್ತು ರಘುನ ಹೊರತುಪಡಿಸಿದ್ರೆ ನೆಕ್ಸ್ಟ್ ಇರೋದು ಧನುಷ್. ಆಲ್ರೆಡಿ ಫಿನಾಲೆ ಟಿಕೆಟ್ ಫಿಕ್ಸ್ ಅವರಿಗೆ, ಅಂದರೆ ಎಲಿಮಿನೇಟ್ ಅವರು ಎಲಿಮಿನೇಷನ್ ಲಿಸ್ಟಲ್ಲಿ ಇಲ್ಲ ಅವರು. ಅದು ಬಿಟ್ಟರೆ ಗಿಲ್ಲಿ ಯಾವುದೇ ಕಾರಣಕ್ಕೂ ಹೋಗೋಕ್ಕೆ ಸಾಧ್ಯನೇ ಇಲ್ಲ, ಆಯಿತಾ? ಇನ್ನು ರಕ್ಷಿತಾ ಅಂತೂ ಯಾವುದೇ ಕಾರಣಕ್ಕೂ ಹೋಗಲ್ಲ. ಆಮೇಲೆ ಧ್ರುವಂತಂತೂ ಅಯ್ಯೋ, ಅವರು ಸೇಫಾಗಿ ಹೋಗಿ ಈಗ ಅವರು ಅಂದರೆ ಧ್ರುವಂತಾಗಲಿ ಅಥವಾ ಅಶ್ವಿನಿ ಆಗಲಿ, ಸ್ವಲ್ಪ ಧ್ರುವಂತಿದೆ. ಅದೇ ರಘು ಕಾವ್ಯ ಬಿಟ್ಟರೆ ನೆಕ್ಸ್ಟ್ ಧ್ರುವಂತು, ಹೇಳೋಕ್ಕಾಗಲ್ಲ, 50-50 ಸ್ವಲ್ಪ ಧ್ರುವಂತು. ಇನ್ನು ಗಿಲ್ಲಿ, ಅಶ್ವಿನಿ, ರಕ್ಷಿತಾ ಇವರು ಮೂರು ಜನ ಅಂತೂ ಅಲ್ಲಾಡಲ್ಲ, ಅಲ್ಲಾಡಕ್ಕೆ ಸಾಧ್ಯ ಇಲ್ಲ. ಧನುಷ್ ಅಂತೂ ಬಿಡಿ ಫಿಕ್ಸು. ಧನುಷ್, ಅಶ್ವಿನಿ, ಧನುಷ್ ಲೆಕ್ಕಕ್ಕೆ ತಗೊಳ್ಳೋದು ಬೇಡ, ಯಾಕಂದರೆ ಅವ್ರು ಆಲ್ರೆಡಿ ಫಿನಾಲೆ ಕಂಟೆಸ್ಟೆಂಟ್ ಆಗಾಯ್ತು, ಅವರು ಕೊನೆವರೆಗೂ ಇರ್ತಾರೆ, ಗ್ರ್ಯಾಂಡ್ ಫಿನಾಲೆ ವೀಕ್ವರೆಗೂ ಇರ್ತಾರೆ. ಅಶ್ವಿನಿ, ಗಿಲ್ಲಿ, ರಕ್ಷಿತಾ ಇವರು ಮೂರು ಜನನೂ ಕೂಡ ಫಿಕ್ಸು, ಇವರು ಮೂರು ಜನನೂ ಕೂಡ ಫಿಕ್ಸ್, ಆಯಿತಾ? ಈಗ ಇರೋದು ಬಂದು ಕಾವ್ಯ ಮತ್ತು ರಘು, ಇವರಿಬ್ಬರಲ್ಲಿ ಯಾರು ಒಬ್ಬರು ಮಿಡ್ ವೀಕಲ್ಲೇ ಹೋಗೋ ಎಲ್ಲ ಲಕ್ಷಣಗಳು ಖಂಡಿತವಾಗ್ಲಿದೆ. ಅದು ಬಿಟ್ಟರೆ ಧ್ರುವಂತ್ 50-50, ಹೇಳಕ್ಕಾಗಲ್ಲ. ಕಾವ್ಯ ರಘು ಇಬ್ಬರು ಉಳ್ಕೊಂಡು ಧ್ರುವಂತ್ ಕೂಡ ಹೋಗಬಹುದು.
ಯಾಕೆ ಕಾವ್ಯ ಅಂತ ನೀವು ಕೇಳೋದಾದ್ರೆ, ಬಿಗ್ ಬಾಸ್ಗೆ ಒಂದು ಇಷ್ಟ ಆಗಲ್ಲ, ಬಿಗ್ ಬಾಸ್ಗೆ ಅಥವಾ ಕಲರ್ಸ್ಗಾಗಲಿ ಬಿಗ್ ಬಾಸ್ಗಾಗಲಿ ಒಂದು ಇಷ್ಟ ಆಗಲ್ಲ. ಏನು ಅಂತಂದರೆ, ಎಷ್ಟೇ ಕಷ್ಟ ಆಗಲಿ ನಾನು ಆಡ್ತೀನಿ, ಛಲದಿಂದ ಗೆಲ್ತೀನಿ ಅಂತ ಇರಬೇಕು. ಬಿಟ್ಟು ಹೋಗ್ತೀನಿ ಅಂತಂದಾಗ ಅವ್ರಿಗೆ ಅದು ಇಷ್ಟ ಆಗಲ್ಲ. ಅವ್ರು ಒಂದ್ಸಲ ಹೇಳ್ತಾರೆ, ಹಾಗೆಲ್ಲ ಹೇಳಂಗಿಲ್ಲ, ಇದು ಜನರ ತೀರ್ಪು, ಜನರ ಇದೇ ಫೈನಲ್ ಅಂತ. ಹಂಗೂ ನಾನು ಹೋಗಲೇಬೇಕು, ನಾನು ಹೋಗೇ ಹೋಗ್ತೀನಿ ಅಂತ ಕೂತ್ಕೊಂಡ್ರೆ ಚಂದ್ರಪ್ರಭಾ ಹೋದರು, ಆ ಥರ ಹೋಗ್ತೀನಿ ಅಂದವರೆಲ್ಲ ಹೋದರು, ನಂಗೆ ಇರೋಕ್ಕಾಗ್ತಿಲ್ಲ ಅಂದವರೆಲ್ಲ ಹೋದರು. ಆದರೆ ಈ ಅಶ್ವಿನಿ ಒಂದ್ಸಲ ಹೇಳಿದ್ರು ನಂಗೆ ಇರೋಕ್ಕಾಗ್ತಿಲ್ಲ ಅಂತ, ಅದು ಸುಮ್ಮನೆ ಡವ್ವು. ಇನ್ನು ಈ ಅಪ್ಪ ಹೇಳಿದ್ದ, ಯಾರು ಧ್ರುವಂತು, ಆತ ರಿಯಲಾಗೇ ಹೇಳಿದ್ದ ನಂಗೆ ಇರೋಕ್ಕಾಗ್ತಿಲ್ಲ ಅಂತ. ಬಟ್ ಅವನಿಗೊಂದು ಅವಕಾಶ ಕೊಟ್ಟಾಗ ಅದನ್ನು ಸದುಪಯೋಗ ಪಡಿಸ್ಕೊಂಡ್ರು. ಈ ಥರ ನನಗೆ ಆಗ್ತಿಲ್ಲ ಅಂತ ಕಣ್ಣೀರು ಹಾಕೊಂಡು ಕೂತ್ಕೊಂಡ್ರೆ ಬಹುಶಃ ಈಗ ಈಗ ನೋಡಿ, ರಘುಗೆ ಕಡಿಮೆ ಓಟ್ ಬಂದಿದೆ ಅನ್ಕೊಳ್ಳಿ, ಕಾವ್ಯಂಗೆ ಜಾಸ್ತಿ ಓಟ್ ಬಂದಿದೆ ಅನ್ಕೊಳ್ಳಿ. ರಘುಗೆ ಮನೇಲಿ ಏನೋ ಈ ವಾರ ಇರೋಕೆ ಇಷ್ಟ ಇರುತ್ತೆ, ಕಾವ್ಯಂಗೆ ಇಷ್ಟ ಇಲ್ಲ ಅಂದ್ರೆ ಮತ್ತೆ ಕಾವ್ಯನ ಯಾಕೆ ಇಟ್ಕೋತಾರೆ? ಪಾಪ ಇಷ್ಟ ಇರೋ ರಘುನ ಯಾಕೆ ಮನೆ ಕಳಿಸ್ಬೇಕು? ಈ ಕೊನೆ ವೀಕ್ ಅಂತ ಬಂದಾಗ ಅದೊಂದು ಅವಕಾಶ, ಕೊನೆವರೆಗೂ ಇದ್ವಿ ನಾವು, ಗೆದ್ವೋ ಸೋತ್ವೋ ಸೆಕೆಂಡ್ರಿ, ಬಟ್ ಕೊನೆವರೆಗೂ ಇದ್ವಿ ಅನ್ನೋದು ಬಹಳ ಇಂಪಾರ್ಟೆಂಟ್ ಆಗುತ್ತಲ್ಲ. ಎಷ್ಟು ಲೈಫಲ್ಲಿ ಅದೆಷ್ಟು ಪ್ರಮುಖ ಆಗುತ್ತೆ, ಆ ಬಿಗ್ ಬಾಸ್ ಅನ್ನೋ ಜರ್ನಿಯಲ್ಲಿ ಬಹಳ ಪ್ರಮುಖ ಆಗುತ್ತೆ. ಗೆಲ್ಲೋದೊಂದು ಸೆಕೆಂಡ್ರಿ, ಗೆಲುವಿನ ಹಂತ ಅಂದ್ರೆ ಗ್ರ್ಯಾಂಡ್ ಫಿನಾಲೆವರೆಗೂ ಜೊತೆಲಿರ್ತಾರಲ್ಲಪ್ಪ, ಗ್ರ್ಯಾಂಡ್ ಫಿನಾಲೆವರೆಗೂ ಜೊತೆಲಿರ್ತಾರಲ್ಲ, ಬಹಳ ಅಂದರೆ ಬಹಳ ಪ್ರಮುಖ ಆಗುತ್ತೆ ಅದು. ಸೊ ಅಂದರೆ ಕೊನೆವರೆಗೂ ಇದ್ವಿ ಅನ್ನೋದೊಂದು, ಕೊನೆ ವೀಕ್ ನಾವು ಕಂಪ್ಲೀಟ್ ಮಾಡಿದ್ವಿ, ಕೊನೆಯ ಗ್ರ್ಯಾಂಡ್ ಫಿನಾಲೆ ಪಂಚಾಯಿತಿಯನ್ನು ಮುಗಿಸ್ಬಿಟ್ವಿ ನಾವು ಅನ್ನೋದೊಂದು ಮನಸ್ಸಲ್ಲಿ ಇದ್ದೇ ಇರುತ್ತೆ. ಸೊ ಹಾಗಾಗಿ ಬಹುತೇಕ ಕಾವ್ಯಗಳನ್ನು ಕಳಿಸೋ ಸಾಧ್ಯತೆ ಇದೆ. ಒಂದು ವೇಳೆ ಕಾವ್ಯ ಏನಾದರೂ ಮಿಡ್ ವೀಕಲ್ಲಿ ಆಚೆ ಕಡೆ ಬಂದರೆ ಅದಕ್ಕೆ ನೇರ ಕಾರಣ ಧನುಷೇ ಆಗ್ತಾರೆ. ನೇರ ಕಾರಣ ಧನುಷ್, ನೇರ ಕಾರಣ ಧನುಷೇ. ನಾನು ಅದರಲ್ಲಿ ಹಿಂದೆ ಮುಂದೆ ಹೇಳೋದಕ್ಕೆ ಇಲ್ವೇ ಇಲ್ಲ, ಆಯಿತಾ? ಹಿಂದೆ ಮುಂದೆ ನಾನು ಅದ್ರ ಬಗ್ಗೆ ಮಾತೇ ಆಡಲ್ಲ. ನೇರವಾಗಿ ಹೊಣೆ ಹಾಕ್ತಾರೆ ಧನುಷ್ ಅವರೇ. ಆಕೆ ಮನಸ್ಸನ್ನು ಇದ್ಗೊಳಿಸಿ, ಗಿಲ್ಲಿನ ಇದರಿಂದ ದೂರ ಮಾಡಿ, ಅದು ಇದು ಅಂತ ಹೇಳಿ ಆಕೆಯನ್ನು ಕನ್ಫ್ಯೂಸ್ ಮಾಡಿ ಕಂಪ್ಲೀಟಾಗಿ ಆಕೆಯನ್ನು ಫುಲ್ಲು ಇದು ಮಾಡಿಬಿಡ್ತಾರೆ. ಸೊ ಹಾಗಾಗಿ ನನ್ನ ಪ್ರಕಾರ ಬಹುಶಃ ಗಿಲ್ಲಿ ವಿನ್ನರ್ ಅಂತ ಬಿಡಿ, ಅದು ವಿನ್ನರ್ ಯಾರು ಅಂತ ಕೊನೆವರೆಗೂ ಹೇಳಕ್ಕೆ ಬರೋದಿಲ್ಲ, ಹೆಂಗೆ ಬೇಕಾದರೂ ಚೇಂಜ್ ಆಗ್ಬೋದು. ಬಟ್ ಅದೇ ರಘು ಅಥವಾ ಕಾವ್ಯ ಇವರಿಬ್ಬರೊಬ್ಬರು ಮಿಡ್ ವೀಕಲ್ಲಿ ಔಟ್ ಆಗೋದ್ರು ಅನ್ನೋದೇ ನನ್ನ ಪಕ್ಕಾ ಲೆಕ್ಕಾಚಾರಗಳು. ನಿಮಗೇನು ಅನಿಸುತ್ತೆ ನೀವು ಕೂಡ ಕಮೆಂಟ್ ಮಾಡ್ಬೋದು. ಯಾರು ಹೋಗ್ತಾರೆ, ಯಾರು ಇರ್ತಾರೆ, ಏನು ಕತೆ, ಕಾವ್ಯ ಹೋಗ್ಬೋದಾ, ರಘು ಹೋಗ್ಬೋದಾ, ಅಥವಾ ಎಕ್ಸ್ಪೆಕ್ಟ್ ಅನ್ಎಕ್ಸ್ಪೆಕ್ಟೆಡ್ ಅಂತೆ ಧ್ರುವಂತ ಹೋಗ್ಬಿಡ್ಬೋದಾ, ಹೇಳಕ್ಕೆ ಬರಲ್ಲ. ಸೊ ನಿಮಗೇನು ಅನಿಸುತ್ತೆ ನೀವು ಕಮೆಂಟ್ ಮಾಡಬಹುದು. ಇನ್ನೂ ಕೂಡ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.